ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ವಿಶೇಷತೆ ಏನು ಅಂತ ಅಂದರೆ, ನನ್ನ ಫ್ರೆಂಡ್ ಮ್ಯಾರೇಜ್ ರಿಸೆಪ್ಷನ್ಗೆ ಹೊರಟ್ವಿ. ಸೊ ಏನೆಲ್ಲ ಮಾಡಿದ್ವಿ, ಏನೆಲ್ಲ ವೆರೈಟಿ ಭಕ್ಷ್ಯ ಭೋಜನಗಳಿತ್ತು ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಹೋಗಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಿದಿರ ಕೊನೆಯವರೆಗೂ ನೋಡಿ, ಎಲ್ಲೂ ಬೋರ್ ಆಗಲ್ಲ, ಅಷ್ಟೇ ಎಂಟರ್ಟೈನ್ಮೆಂಟು ಸಹ ಇದೆ. ಸೊ ಬನ್ನಿ ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಅಂತ. Welcome to Lakshmi Shayanna vlog. ಬನ್ನಿ ರಿಸೆಪ್ಷನ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. Welcome, ಬನ್ನಿ ಹಾಗೆ ನೋಡ್ಕೊಂಡು ಬರೋಣ. ಸೊ ಎಂಟ್ರೆನ್ಸಲ್ಲೇ ನಮ್ಮ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅಂತ ಗಣೇಶನ ನಮಸ್ಕಾರ ಮಾಡಿಕೊಂಡು ಹಾಗೆ ಹೊರಟ್ವಿ. ಸೊ ಅದ್ಭುತವಾಗಿತ್ತು ಡೆಕೋರೇಷನ್ ಅಂತೂ. ನನಗಂತೂ ತುಂಬ ಖುಷಿ ಅಂದರೆ ನೋಡಿದ್ರೇ ಏನೋ ಉಲ್ಲಾಸ, ಖುಷಿ ಆ ಥರ ಆಯಿತು. ನಾವು ಫಸ್ಟ್ ಟೈಮ್ ಅಟೆಂಡ್ ಮಾಡಿರೋದು ಈ ರೀತಿ ಶೇಟುಗಳ ಫಂಕ್ಷನ್ನ. ಸೊ ನಮ್ಮ ಅನುಭವ, ನಾವೆಷ್ಟು ಎಂಜಾಯ್ ಮಾಡಿದ್ವಿ, ಹೇಗೆಲ್ಲ ಅವರು ಡೆಕೋರೇಷನು ಮತ್ತು ಅವರು ಪ್ರೀತಿ ವಿಶ್ವಾಸಕ್ಕೆ ನಾವು ಸೆಲ್ಯೂಟ್ ಹೇಳಬೇಕು. ಯಾಕಂದರೆ ನಾವು ಒಂದು ಒಡವೆ ತೊಗೊಂಡಿರ್ತೀವಿ, ಬಟ್ ಏನೋ ಒಂದು ಪ್ರೀತಿ ವಿಶ್ವಾಸ ಬಾಂಡಿಂಗಲ್ಲಿ ಇರ್ತೀವಿ. ಬಟ್ ಅವ್ರ ಮನೆಗೆ ಬಂದು, ಮನೆ ಹುಡುಕೊಂಡು ಮನೆಗೆ ಬಂದು ಕರೆದು ಇನ್ವೈಟ್ ಮಾಡಿ ಮದುವೆ ಖಂಡಿತವಾಗ್ಲೂ ಬರಬೇಕು ಅಂತ ಆ ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ನಾವು ಎಷ್ಟು ಕೊಟ್ಟರು ಕಮ್ಮಿ ಅಂತ ಹೇಳಬೇಕು. ನಮಗಂತೂ ತುಂಬ ಖುಷಿ ಆಯಿತು ಹೋಗಿ ಅಲ್ಲಿ ಹೋದಾಗೂ ಅವರೂ ಖುಷಿಪಟ್ಟರು, ನಮಗೂ ಖುಷಿ ಆಯಿತು. ಸೊ ಅವ್ರಿಗೆ ವಿಶ್ ಮಾಡಿ ಹಾಗೆ ಇದಕ್ಕೆ ಡೈನಿಂಗಿಗೂ ಹೋದ್ವಿ. ಸೊ ಬನ್ನಿ, ಸ್ಟಾರ್ಟ್ ಆಯಿತು. ನಾವೇನೇನು ತಿಂದ್ವಿ, ಏನೆಲ್ಲ ಮಾಡಿದ್ವಿ ಅಂತ. ಎಸ್ಪೆಷಲಿ ನಾನು ಗಾನವಿಗೆ thanks ಹೇಳ್ತೀನಿ, ಬಟ್ ವೀಡಿಯೋನ ಅವಳೇ ವೀಡಿಯೋ ಮಾಡ್ಕೊಂಡಿದ್ದು. Thank you ಗಾನು. ಬನ್ನಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ಶೇಟುಗಳ ಮದುವೆಗೆ ಹೋದರೆ ಭಕ್ಷ್ಯ ಭೋಜನಗಳಿಗೆ ಮಾತ್ರ ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು, ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಹೇಳಬೇಕು ಅಂದರೆ ಚಾಟ್ಸಿಂದ ಹಿಡಿದು ಪ್ರತಿಯೊಂದು ಇತ್ತು. ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅನ್ನೋದು ಫುಲ್ ಕನ್ಫ್ಯೂಷನ್ ಆಗೋಗಿತ್ತು. ನನ್ನ ಮಗ ಅಂತೂ ನಮ್ಮನ್ನು ಬಿಟ್ಟು ಎಲ್ಲ ಕಡೆ ಓಡಾಡ್ತಿದ್ದ. ಅದು ಬೇರೆ ಆಟ ಆಡೋದಕ್ಕೂ ಸಹ ಇಟ್ಟಿದ್ರು, ಹಾಗಾಗಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಎಂಜಾಯ್ ಮಾಡಿದ್ವಿ ಮಾತ್ರ. ಸೊ ಬನ್ನಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕೊನೆವರೆಗೂ ನೋಡಿ, ನಿಮಗೂ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾವ ಫ್ಲೇವರ್ ಅದು?
Vanilla butter.
Butter scotch.
ನಮ್ಮ ಅಮ್ಮನ್ ಬಿಟ್ಬಿಟ್ರಲ್ಲಪ್ಪ. ನಮ್ಮ ಫೋನ್ ತಂದಿರದ.
ಇಲ್ಲೇ ಇದ್ದಾರೆ. ಇಲ್ಲಿ
ಹಾ,
ಬಿಟ್ಟಿದೀವ.
ಯಾವ್ದು ಬೇಕತ್ತೆ?
ಇದ್ಯಾವ್ದು ಅದ್ಯಾವ್ದು?
ಅದ್ಯಾವ್ದು ಇದ್ಯಾವ್ದು?
ಅದು ಸ್ವೀಟು, ಇದು ಸಾದಾ.
ಆಯ್ತು. ಕಾರಿಗೆ ಏನು ತುಂಬಾ ಎಕ್ಸ್ಪೆನ್ಸಿವ್. ಹಂಗೆ ಹಂಗ್ ಹೋಗ್ಬಿಡಿ.
ಓ, ಹೆವಿ ಜನ ಆದ್ರು ಈಗ ಅಲ್ಲ? ಇಲ್ಲಿ ಇಲ್ಲಿ.
ಪ್ಲೇನ್ ಕೊಡಿ ಸಾಕು.
ನಾವಂತೂ ಫುಡ್ನ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ವಿ ಮಾತ್ರ ಹೇಳಬೇಕು ಅಂದರೆ. ಮತ್ತೆ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ನಮ್ಮ ಮನೆಯವರು ಸಹ ಕೂತಿದ್ರು. ಅಲ್ಲೇ ನಾನು ನಮ್ಮ ಮನೆಯವ್ರಿಗೆ ಪ್ರಪೋಸ್ ಮಾಡಿ, ಹಾಗೆ ನಮ್ಮ ತೇಜುಗೆ ಕೋಪ ಬಂತು, ನನ್ನ ಬಿಟ್ಟು ಅಪ್ಪನ ಪ್ರಪೋಸ್ ಮಾಡಿದ್ಲಲ್ಲ ಅಂತ. ಸೊ ಹಾಗೇ ಡ್ಯಾನ್ಸು ಆಗಿರ್ಬೋದು, ಅವರ ಸಾಂಗು, ಸಿಂಗಿಂಗು ಎಲ್ಲ ಡಿಫ್ರೆಂಟು. ಮತ್ತು ನೋಡೋದಕ್ಕೆ ನಮಗೆ ಕ್ಯೂರಿಯಾಸಿಟಿ ಅನ್ಬೇಕು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನಿಮಗೂ ಎಂಜಾಯ್ ಆಗಿದೆ ಅಂತ ಭಾವಿಸ್ತೀನಿ. Thank you for watching the video. Thank you so much. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.